Hi friends, welcome to five minutes knowledge Kannada. ನಿಮಗೆ ಇಲ್ಲಿ ಹತ್ತು ಇಂಟ್ರೆಸ್ಟಿಂಗ್ ವಿಷಯಗಳ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಲೈಕ್ನಿಂದ ನಮಗೆ ಪ್ರೋತ್ಸಾಹಿಸಿ. ನಿಮ್ಮ ಮೊದಲ ಪ್ರಶ್ನೆ, ಮಾನವ ದೇಹದಲ್ಲಿ ಎಷ್ಟು ನರಗಳಿವೆ ಎಂದು ಅಂದಾಜಿಸಲಾಗಿದೆ? ಆಪ್ಷನ್ಸ್ ಎ ಐದು ಸಾವಿರದ ಒಂಬತ್ತು, ಬಿ ಹತ್ತು ಸಾವಿರದ ಒಂಬೈನೂರು, ಸಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ, ಡಿ ಸಾವಿರದ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ. ಮಾನವ ದೇಹದಲ್ಲಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದಷ್ಟು ನರಗಳಿವೆ ಎಂದು ಅಂದಾಜಿಸಲಾಗಿದೆ. ಪ್ರಶ್ನೆ ಎರಡು, ಯಾವ ಹಣ್ಣುಗಳು ಮನುಷ್ಯನ ನರದೌರ್ಬಲ್ಯವನ್ನು ಕಡಿಮೆ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್ ಎ ಹುಣಸೆ ಹಣ್ಣು, ಬಿ ಚೆರ್ರಿ ಹಣ್ಣು, ಸಿ ಡ್ರ್ಯಾಗನ್ ಫ್ರೂಟ್ ಮತ್ತು ಡಿ ಟೊಮೊಟೊ. ಸರಿಯಾದ ಉತ್ತರ ಆಪ್ಷನ್ ಬಿ ಚೆರ್ರಿ ಹಣ್ಣು. ಚೆರ್ರಿ ಹಣ್ಣುಗಳು ಮನುಷ್ಯನ ನರದೌರ್ಬಲ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಅಣಬೆಯಿಂದ ಮಾಡಿದ ಪದಾರ್ಥ ತಿನ್ನುವುದರಿಂದ ಯಾವ ಉಪಯೋಗವಾಗುತ್ತದೆ? ನಿಮ್ಮ ಆಪ್ಷನ್ಸ್ ಎ ಕೊಲೆಸ್ಟ್ರಾಲ್ ಕಡಿಮೆ, ಬಿ ದೇಹದ ಉಷ್ಣತೆ ಹೆಚ್ಚು, ಸಿ ಜೀರ್ಣಕ್ರಿಯೆ ಉತ್ತಮ, ಡಿ ಶುಗರ್ ಕಡಿಮೆ. ಸರಿಯಾದ ಉತ್ತರ ಆಪ್ಷನ್ ಎ ಕೊಲೆಸ್ಟ್ರಾಲ್ ಕಡಿಮೆ. ಅಣಬೆಯಿಂದ ಮಾಡಿದ ಪದಾರ್ಥವನ್ನು ತಿನ್ನುವುದರಿಂದ ನಮ್ಮಲ್ಲಿನ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ. ಪ್ರಶ್ನೆ ಐದು, ನಮ್ಮ ಚರ್ಮವನ್ನು ತಾಜಾವಾಗಿಡಲು ನಾವು ಏನು ತಿನ್ನಬೇಕು? ನಿಮ್ಮ ಆಪ್ಷನ್ಸ್ ಎ ಬಾಳೆಹಣ್ಣು, ಬಿ ಕಿತ್ತಳೆ, ಸಿ ಚೆರ್ರಿ ಹಣ್ಣು ಮತ್ತು ಡಿ ನಿಂಬೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆಹಣ್ಣು. ನಿಂಬೆಹಣ್ಣಿನಿಂದ ಮಾಡಿದ ಆಹಾರವನ್ನು ತಿನ್ನುವುದರಿಂದ ನಮ್ಮಲ್ಲಿನ ಚರ್ಮವು ತಾಜಾವಾಗಿಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಆರು, ಮನುಷ್ಯ ಯಾವಾಗ ಏಳುವುದರಿಂದ ಬುದ್ಧಿವಂತನಾಗಲು ಮೆದುಳು ಸಹಾಯ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್ ಎ ರಾತ್ರಿ ಹನ್ನೆರಡು, ಬಿ ಬೆಳಗ್ಗೆ ಐದು, ಸಿ ಮಧ್ಯಾಹ್ನ ಒಂದು, ಡಿ ಬೆಳಗ್ಗೆ ಒಂಬತ್ತು.
ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಿಗ್ಗೆ ಐದು. ಬೆಳಿಗ್ಗೆ ಐದು ಗಂಟೆಗೆ ಏಳುವುದರಿಂದ ಬುದ್ಧಿವಂತನಾಗಲು ನಮ್ಮ ಮೆದುಳು ನಮಗೆ ಸಹಾಯ ಮಾಡುತ್ತದೆ. ಪ್ರಶ್ನೆ ಏಳು, ಖಿನ್ನತೆಯನ್ನು ಹೋಗಲಾಡಿಸಲು ಯಾವ ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು? ನಿಮ್ಮ options A dragon fruit, B ಕರ್ಬೂಜ, ಸಿ ಬೆರ್ರಿ ಹಣ್ಣು, ಡಿ ಆಪಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಆಪಲ್. ಖಿನ್ನತೆಯನ್ನು ಹೋಗಲಾಡಿಸಲು ಆಪಲ್ ಅನ್ನು ತಿನ್ನುವುದರಿಂದ ನಮಗೆ ಒಳ್ಳೆಯದು. ಪ್ರಶ್ನೆ ಎಂಟು, ಮಾನವನ ಯಾವ ಭಾಗವು ಎಂದಿಗೂ ಬೆವರುವುದಿಲ್ಲ? ಆಪ್ಷನ್ಸ್ ಎ ಕಣ್ಣಿನ ರೆಪ್ಪೆ, ಬಿ ಅಂಗೈ, ಸಿ ತುಟಿಗಳು ಮತ್ತು ಡಿ ಮೂಗು. ಸರಿಯಾದ ಉತ್ತರ ಆಪ್ಷನ್ ಸಿ ತುಟಿಗಳು. ಮಾನವನ ತುಟಿಗಳು ಎಂದಿಗೂ ಬೆವರುವುದಿಲ್ಲ. ಪ್ರಶ್ನೆ ಒಂಬತ್ತು, ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಮಹಾಸಾಗರ ಯಾವ ಕಾರಣವಾಗಿ ಸೇರುವುದಿಲ್ಲ? ಆಪ್ಷನ್ಸ್ ಎ ಡೆನ್ಸಿಟಿ, ಬಿ ದೇಶ ಬೇರೆ, ಸಿ ಪೆಸಿಫಿಕ್ ನೀರು ಹೆಚ್ಚು, ಡಿ ನೀರಿನ ತಂಪು. ಸರಿಯಾದ ಉತ್ತರ ಆಪ್ಷನ್ ಎ ಡೆನ್ಸಿಟಿ. ಎರಡೂ ಮಹಾಸಾಗರಗಳ ಡೆನ್ಸಿಟಿ ಬೇರೆ ಬೇರೆಯಾದ ಕಾರಣ ಅವೆರಡೂ ಒಟ್ಟಾಗಿ ಸೇರಲು ಸಾಧ್ಯವಿಲ್ಲ. ಪ್ರಶ್ನೆ ಹತ್ತು, ವಿಮಾನವು ಸುಮಾರು ಎಷ್ಟು ವೇಗವಾಗಿ ಚಲಿಸಬಲ್ಲದು? ನಿಮ್ಮ ಆಪ್ಷನ್ಸ್ ಎ ನೂರು ಕಿಲೋಮೀಟರ್, ಬಿ ಐನೂರು ಕಿಲೋಮೀಟರ್, ಸಿ ಇನ್ನೂರೈವತ್ತು ಕಿಲೋಮೀಟರ್ ಮತ್ತು ಡಿ ಒಂಬೈನೂರು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಡಿ ಒಂಬೈನೂರು ಕಿಲೋಮೀಟರ್. ವಿಮಾನವು ಪ್ರತಿ ಗಂಟೆಗೆ ಸುಮಾರು ಒಂಬೈನೂರು ಕಿಲೋಮೀಟರ್ಗಳಷ್ಟು ಚಲಿಸಬಲ್ಲದು. ಪ್ರಶ್ನೆ ಹನ್ನೊಂದು, ಫ್ರಿಜ್ನಲ್ಲಿರುವ ನೀರು ಕುಡಿಯುವುದರಿಂದ ಯಾವ ಕಾಯಿಲೆ ಉಂಟಾಗುತ್ತದೆ? ನಿಮ್ಮ ಆಪ್ಷನ್ಸ್ ಎ ಅತಿಸಾರ, ಬಿ ಮಧುಮೇಹ, ಸಿ ಅಜೀರ್ಣ ಮತ್ತು ಡಿ ರಕ್ತದೊತ್ತಡ. ಸರಿಯಾದ ಉತ್ತರ ಆಪ್ಷನ್ ಎ ಅತಿಸಾರ. ಫ್ರಿಜ್ನಲ್ಲಿರುವ ನೀರನ್ನು ಅತಿ ಹೆಚ್ಚು ಕುಡಿಯುವುದರಿಂದ ನಮ್ಮಲ್ಲಿ ಅತಿಸಾರ ಕಾಯಿಲೆಯು ಉಂಟಾಗುತ್ತದೆ.